ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳಗಿಕ್ಕುವುದು, ಮನದ ಮೈಲಿಗೆಯ ತೊಳೆಯಬೇಕಾದಡೆ ಕೂಡಲ ಚನ್ನ ಸಂಗಯ್ಯನ ಶರಣರ ಅನುಭಾವ ಮಾಡುವುದು. ಪ್ರಥಮದಲ್ಲಿ ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಬಸವಾದಿ ಶಿವಶರಣರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ, ಶಿವಾನುಭವ ಮತ್ತು ಪರಿಸರಾನುಭವ ಗೋಷ್ಠಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಜಗಲಿ ಕೇಂದ್ರ ಮಡಕೇಶ್ವರ ತಾಲೂಕ ಮುದ್ದೇಬಿಹಾಳ್ ಆನ್ಲೈನ್ ಉಪನ್ಯಾಸ ಗೋಷ್ಠಿ 58ನೇ ಉಪನ್ಯಾಸ ಗೋಷ್ಠಿ. ತಮ್ಮೆಲ್ಲರಿಗೂ ಕೂಡ ಬಹಳ ಸುಂದರವಾಗಿ ಕಾರ್ಯಕ್ರಮದ ನಿರೂಪಣೆಗೈದಿರ್ತಕ್ಕಂಥ ಗುರುಮಾತೆಯರಿಗೂ, ಮನ ತುಂಬಿ ಹೃದಯ ತುಂಬಿ ಸ್ವಾಗತಗೈದಿರ್ತಕ್ಕಂಥ ಗುರುಮಾತೆಯರಿಗೂ, ಉಳ್ಳವರು ಶಿವಾಲಯ ಮಾಡುವರಯ್ಯ ಅನ್ನುವಂಥ ಪ್ರಾರ್ಥನಾ ಗೀತೆ ಸಲ್ಲಿಸಿದಂತ ಮುದ್ದು ಮಗುವಿಗೂ, ಈ ಆನ್ಲೈನ್ ಗೋಷ್ಠಿಯಲ್ಲಿ ಎಲ್ಲರೂ ಏನಪ್ಪಾ ಅಂತಂದ್ರೆ ಭಾಗವಹಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಅನುಪಸ್ಥಿತಿಯಲ್ಲಿ ಅವರ ದಿವ್ಯ ಪಾದಾರವಿಂದಗಳಿಗೆ ಅನಂತ ಕೋಟಿ ದಿವ್ಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸಾಯಂಕಾಲದ ಶರಣರ ಜೀವನ ದರ್ಶನ. ಶರಣರು ಅಂದ್ರೆ ಹ್ಯಾಂಗಿರ್ತಾರ, ಎಂತವ್ರಿಗೆ ನಾವು ಶರಣರು ಅನ್ಬೇಕು, ಯಾರು ಶರಣರು? ಶರಣರು ಎಂದರೆ ಸತ್ಯ ಶುದ್ಧ ಕಾಯಕ, ಮಾತುಗಳಲ್ಲಿ ಮೃದುತ್ವ, ಜೀವನದಲ್ಲಿ ಜೀವನ ಮೌಲ್ಯಗಳನ್ನ ಒಳಗೊಂಡಿರ್ತಕ್ಕಂಥ ಮಹಾತ್ಮರಿಗೆ ನಾವು ಶರಣರು ಅಂತ ಕರಿತೀವಿ. ಸ್ವಾರ್ಥಕ್ಕಾಗಿ ಏನನ್ನೂ ಬಯಸದೆ ಸಕಲವೂ ಸಮಾಜದ ಕೊಡುಗೆ, ಸಕಲವೂ ದೇವ ನಿರ್ಮಿತ, ಈ ಜೀವನವೇ ಸಕಲ ಆ ಪರಮಾತ್ಮನ ಕೊಟ್ಟಂತ ಕಾಣಿಕೆ ಎನ್ನುವ ಮನೋಭಾವದಲ್ಲಿ, ಅರ್ಪಣಾ ಮನೋಭಾವದಲ್ಲಿ ಯಾರು ತಮ್ಮ ಜೀವನವನ್ನ ನಡೆಸ್ತಾ ಇದ್ದಾರೋ ತಾವೆಲ್ಲರೂ ಕೂಡ ಶರಣರೇ. ಅವರ ಜೀವನದ ದರ್ಶನಗಳನ್ನ ನಾವು ನೋಡಿದ್ರ ಒಂದೊಂದು ದರ್ಶನಗಳು ನಮಗೆ ಮಹತ್ವವಾಗಿರ್ತಕ್ಕಂಥ ಕಾಣಿಕೆ. ಅವರು ಜೀವಿಸಿದ ಜೀವನ ಶೈಲಿ, ಅವರು ಬದುಕಿದ ಬದುಕು, ಅವರು ಬಿಟ್ಟು ಹೋದಂಥ ಆ ಒಂದು ದಿವ್ಯತಮವಾಗಿರ್ತಕ್ಕಂಥ ಕಾಣಿಕೆಗಳು ಎಷ್ಟು ವರ್ಣಿಸಲು ಅಸಾಧ್ಯ. ಇಲ್ಲಿ ವಚನ ಒಂದ ಆ ಮಗು ಹೇಳಿದಾಗಲೇ, ಉಳ್ಳವರು ಶಿವಾಲಯವ ಮಾಡುವರು. ಎಂಥ ಅದ್ಭುತವಾಗಿರ್ತಕ್ಕಂಥ ಬಸವಣ್ಣನವರ ವಚನ ಅದು. ಉಳ್ಳವರು ಅಂದ್ರೆ ಯಾರು? ಯಾರು ಉಳ್ಳವರು? ಯಾರು ಧನ ಹೊಲ ಮನೆಗಳನ್ನ ಉಳ್ಳವರಾಗಿರ್ತಾರೋ ಅಂಥವ್ರು ಅವರು ಉಳ್ಳವರು. ಅವ್ರು ಎಷ್ಟು ಶಿವಾಲಯ ಮಾಡಿ ಖರ್ಚು ಮಾಡಿ ಅವರು ಕಟ್ಟಿಸಿದ್ರು ಕೂಡ, ಅವ್ರು ಮಾಡಿದ್ರು ಕೂಡ ಉಳ್ಳವರು ಅಂತ ಕರೀತಾರ ಅವ್ರಿಗೆ. ಉಳ್ಳವರು ಶಿವಾಲಯ ಅಂದ್ರ ಅರ್ಚನೆ, ವಂದನೆ, ನಿಯಮ, ನಿಧಿಧ್ಯಾಸ, ಅಭಿಷೇಕ ಇವುಗಳನ್ನೆಲ್ಲ ಮಾಡುವವರಿಗೆ ಉಳ್ಳವರು ಶಿವಾಲಯ ಅಂತ ಕರೀತಾರೆ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ನೋಡ್, ಬಸವಣ್ಣನವರು ಎಷ್ಟು ಚಂದ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಜೀವನ ದರ್ಶನ ನಮ್ಗೆ ಆ ವಚನದೊಳಗೆ ಮಾಡಿಕೊಡ್ತಾರಂತಂದ್ರ, ನಾನೇನು ಮಾಡಲಿ ಬಡವ ಅಂತ ಹೇಳಿದವರು. ಯಾಕಂತಂದ್ರ ನನ್ನಲ್ಲಿ ಸಿರಿ ಸಂಪದ, ಬಹಿರಂಗವಾಗಿರ್ತಕ್ಕಂಥ ಸಿರಿ ಸಂಪತ್ತು ಇರದೇ ಇರ್ಬೋದು ಹೇಳ್ತಾರ. ಪಂಚಾರ್ಥ ಏನಪ್ಪ ಜೀವನ ಅಂತಂದ್ರ, ಇದು ಜೀವನ ಅಂದ್ರೆ ಕೇವಲ ಬಡದಾಡುದು, ಹೊಡೆದಾಡುದು, ಉಣೋದು, ತಿನ್ನೋದು, ಮಲಗೋದು, ಆಸ್ತಿ ಹಿಡಿಯೋದು, ರೊಕ್ಕ ಸಂಪಾದನೆ ಮಾಡೋದು ಇರ್ಲಿ ಇರ್ಲಿ. ದೇವನ ಮನೆ ಇದು ಈ ಜಗವೆಲ್ಲವೂ ಬಾಡಿಗೆದಾರರು ಜೀವಿಗಳೆಲ್ಲ. ಈ ರೀತಿಯಾಗಿ ನಮ್ಮ ಬದುಕನ್ನು ಸಾಗಿಸ್ಬೇಕಂತ ಒಬ್ಬ ಕವಿ ಬರಿತಾನ. ದೇವನ ಮನೆ ಇದು ಈ ಜಗವೆಲ್ಲವೂ ಬಾಡಿಗೆದಾರರು ಜೀವಿಗಳೆಲ್ಲ. ನಾವು ಬಾಡಿಗೆದಾರರಿದ್ದಂಗ. ಅಲೆಕ್ಸಾಂಡರ್ ಇಡೀ ಜಗತ್ತನ್ನೇ ಗೆದ್ದಿದ್ದ, ಐರೋಪ್ಯ ರಾಷ್ಟ್ರಗಳನ್ನ ಗೆದ್ದು ಜಗತ್ ಸಾಮ್ರಾಟನಾಗಿ ಮಿಂಚಿದ. 17ನೇ ವರ್ಷಕ್ಕೆ ತನ್ನ ಸಾಮ್ರಾಜ್ಯದ ಒಂದು ಚಕ್ರವರ್ತಿ ಪಟ್ಟವನ್ನು ಧರಿಸಿ ಇಡೀ ಜಗತ್ತನ್ನೇ ಗೆಲ್ತೀನಿ, ಜಗತ್ತನ್ನೇ ಗೆಲ್ತೀನಿ ಅಂತ ಬಂದವ ಏನಾದ, ಹೋಗುವಾಗ ಮರಣವಾಗಿ ಹೊರಗೆ ಹೋದ. ಅವ ಹೋಗುವಾಗ ಒಂದು ಸಂದೇಶ ಕೊಟ್ಟು ಹೋದ, ನಾನು ಸತ್ತ ಮೇಲೆ ಸತ್ತ ಅವನು ಗೂಡ ವೈದ್ಯರಿದ್ರು, ಎಲ್ಲರಿದ್ರು, ಆದ್ರೂ ಕೂಡ ಅವನು ಬದುಕಿಸ್ಕೊಳ್ಳಿಕ್ಕೆ ಸಾಧ್ಯವಾಗ್ಲಿಲ್ಲ. ಯಾಕ? ಸಂಪತ್ತು ಅವನು ಬದುಕಿಸ್ಲಿಲ್ಲ, ಸಂಪತ್ತು ಅವ ಗಳಿಸಿದ ಸಂಪತ್ತು ಬದುಕಿಸಲಿಲ್ಲ, ಅವ ಗಳಿಸಿದ ಕೀರ್ತಿ ಪತಾಕೆಗಳು ಅವನನ್ನು ಬದುಕಿಸ್ಲಿಲ್ಲ. ಆದರೆ ಮರಣ ಬಂತು. ಯಾವಾಗ ತನ್ನ ಜೀವನದ ಸುಖವನ್ನು ಅನುಭವಿಸದೆ ಕೇವಲ ಯುದ್ಧ, ಕೇವಲ ಕೊಲೆ, ಕೇವಲ ದರೋಡೆ, ಕೇವಲ ಸಾಮ್ರಾಜ್ಯದ ಒಂದು ದಾಹದಿಂದ ಬಂದನೋ ತನ್ನ ಜೀವನ ಸೌಖ್ಯವನ್ನೇ ಕಳೆದುಕೊಂಡ. ಮುಂದೆ ಹೋಗಾಗ ಹೇಳಿದ, ನೋಡ್ರಪ್ಪ, ನಾನು ಸತ್ತು ನನ್ನ ಮರಣವನ್ನು ಒಯ್ಯುವ ಶವ ಒಯ್ಯುವ ದಾರಿ ಒಳಗ ನಾನು ಗಳಿಸಿದ ಸಂಪತ್ತು ದಾರಿ ದಾರಿಯಾಗ ಇಡ್ರಿ ಅಂತ ಹೇಳಿದ್ನಂತ. ಯಾಕಂತ ಕೇಳಿದ್ರ ಅವರು, ನೀ ಸುಮ್ಮ ಇಡ್ರಿ, ಅದು ಜಗತ್ತಿಗೆ ಒಂದು ಸಂದೇಶ ಕೊಡ್ಬೇಕಾಗೈತೆ ಅಂತ ಹೇಳಿದ್ರಂತ. ಅವಾಗ ಅವನ ಪೆಟ್ಟಿಗೆ ಒಳಗ, ಅಲೆಕ್ಸಾಂಡರನ್ನ ಪೆಟ್ಟಿಗೆ ಒಳಗ ಹಾಕಿ ಶವವನ್ನ ಒಯ್ಯುವ ಸಂದರ್ಭದೊಳಗೆ ಎರಡೂ ಕೈಗಳನ್ನ ಪೆಟ್ಟಿಗೆ ಹೊರಗೆ ಹಾಕಿದ್ರು, ಸಂಪತ್ತು ಎರಡೂ ದಾರಿ ಒಳಗೆ ಇಟ್ಟಿದ್ರು. ಜಗತ್ತಂತೂ ಅವನ ಕೈ ಹೋಗುವಾಗ ಹಿಂಗ ಜಾಡಿಸ್ತಿದ್ನಂತ. ಇದರ ಅರ್ಥ ಏನು? ಎಲ್ಲ ಗಳಿಸಿದೆ, ಎಲ್ಲ ಬಳಸಿದೆ, ಸರ್ವ ರೋಗವನ್ನು ಗಳೆಯುವಂತ ವೈದ್ಯರಿದ್ರು ಕೂಡ ನಾನು ಬದುಕಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಈ ಜೀವನ ನಶ್ವರ, ಇದನ್ನೆಚ್ಚಿ ಕೆಡಬೇಡ ಮನುಜ ಅಂತ ತಿಳ್ಕೊಂಡು ಹೇಳಿ ಈ ಜಗತ್ತಕ್ಕೆ ಬಿಟ್ಕೊಟ್ಟು ಅದನ್ನ ಹ್ಯಾಂಗ ಬರುವಾಗ ಬರಿಗೈಲೆ ಬಂದೆ, ಹೋಗುವಾಗ ನಾ ಬರಿಗೈಲೇನೆ ಹೋಗ್ತಾ ಇದ್ದೀನಿ. ಇದು ಶರಣರ ಜೀವನ ದರ್ಶನ. ಈ ಇಂಥ ಜೀವನ ದರ್ಶನವನ್ನ ನಾವು ಇಂಥ ಚರಿತ್ರೆಗಳನ್ನ ಓದುವುದರ ಮೂಲಕವಾಗಿ ನಾವು ತಿಳ್ಕೊಳ್ತಾ ಇದ್ದೀವಿ. ಇಂಥ ಒಂದು ಚರಿತ್ರೆಗಳನ್ನ ಇಂಥ ಶಿವಾನುಭವ ಗೋಷ್ಠಿ ಒಳಗೆ ನಾವು ಪಠಿಸ್ತಾ ಇದ್ದೀವಿ. ಮುಂದೆ ಏನ್ ಹೇಳ್ತಾರ ನೋಡ್ರಿ ಅವರು, ಹರನ ವಿಡಿ ಶಾಂತರೊಡನಾಡು, ಕರುಣವಿರಲಿ ಜೀವರೊಳು. ಮತ್ ಮುಂದುವರೆದು ಹೇಳ್ತಾರ ನಿಜಗುಣ ಶಿವಯೋಗಿಗಳು, ಕರುಣವಿರಲಿ ಜೀವರೊಳು. ನೋಡ್ರಿ, ನಮ್ಮಂತೆ ಅನೇಕ ಜೀವರಾಶಿ ಅದ, ಪ್ರತಿಯೊಂದು ಜೀವಕೋಟಿ ಅದ, ಎತ್ತದವ, ಎಮ್ಮೆದವ, ಆಕಳದವ, ನಾಯದ, ನರಿಯದ, ಬೆಕ್ಕದ, ಪ್ರತಿಯೊಂದು ಜೀವಕುಲ ಮನುಷ್ಯನ ಸಂಘದೊಳಗ ಬೆಳೀತಕ್ಕಂತ ಅನೇಕ ಜೀವರಾಶಿಗಳದಾವಪ್ಪ. ಆ ಕುರಿ ಮ್ಯಾಲೆ ನಿನ್ನ ಕರುಣ ಇರಲಿ.
ಅವ್ರ ಮೇಲೆ ನಿನ್ನ ಕರುಣ ಇರಬೇಕು. ನಿನ್ನ ಜೀವ ಹೇಗೆ ಅಮೂಲ್ಯವೋ ಆ ಜೀವ ಕುಲದ ಒಂದು ಜೀವರಾಶಿಗಳ ಜೀವನವೂ ಕೂಡ ಅಷ್ಟೇ ಅಮೂಲ್ಯವಾಗಿರ್ತಕ್ಕಂಥ ಜೀವ. ಅದಕ್ಕೂ ಹಸಿವಿದೆ, ಅದಕ್ಕೂ ನೀರಡಿಕೆ ಇದೆ, ಅದಕ್ಕೂ ತೃಷೆ ಇದೆ, ಅದಕ್ಕೂ ಬಯಕೆಗಳಿವೆ ಅನ್ನುವ ಅರಿವು ಮಾನವನಲ್ಲಿ ಪ್ರಜ್ಞೆ ಮೂಡ್ತಾ ಇರಬೇಕು. ಅದಕ್ಕೆ ಹೇಳ್ತಾರ ಬಸವಣ್ಣನವರು, ದಯವೇ ಧರ್ಮದ ಮೂಲಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಧರ್ಮ ಅಂದ್ರೆ ಕೇವಲ ನಾವು ಆಡಂಬರದ ಆಚರಣೆಗಳನ್ನ ಮಾಡುವುದು ಕೇವಲ ಅಷ್ಟೇ ಅಲ್ಲ, ನಾವು ದಯಾನು ಇರಬೇಕು. ಸಕಲ ಜೀವಾತ್ಮರಿಗೆ ಲೇಸನ ಬಯಸುವವನೇ ನಿಜವಾದ ಕುಲಜ. ಯಾರು ಕುಲಜರಪ್ಪ ಅಂತಂದ್ರ, ಯಾರು ಶ್ರೇಷ್ಠ ಕುಲದವರು? ಸಕಲ ಜೀವಾತ್ಮರನ್ನ ತನ್ನಂತೆ ಬಗೆಬೇಕು, ತನ್ನಂತೆ ಅವರ ಜೀವ ಅನ್ನುವಂಥ ಮಹಾನ್ನತ ಗುರಿಯನ್ನು ಇಟ್ಟುಕೊಂಡವ ಮಾತ್ರ ಅವ ಶರಣನಾಗ್ಲಿಕ್ಕೆ ಯೋಗ್ಯದನ. ಕರುಣವಿರಲಿ ಜೀವರಳು ನೀತಿ ವಿಧನಾಗು. ನೀತಿ ತಪ್ಪಬೇಡ ಮನುಷ್ಯ, ನೀತಿ ತಪ್ಪಿ ನಡಿಬಾರದು. ನೋಡುವ ಕಂಗಳು ನೋಡುವುದನ್ನೇ ನೋಡಬೇಕು. ಕಂಗಳಲ್ಲಿ ವಿಷ ತುಂಬಿ, ಮನದಲ್ಲಿ ವಿಷ ತುಂಬಿ ಆ ನೋಡಿದ್ರ ಆ ಕಂಗಳು ಭಗವಂತ ಕೊಟ್ಟಿರ್ತಕ್ಕಂಥ ಎರಡು ಹಣತೆಗಳು, ಭಗವಂತ ಹಚ್ಚಿಟ್ಟಿರ್ತಕ್ಕಂಥ ಎರಡು ಹಣತೆಗಳು ಯಾವುವು? ಆರದ ಹಣತೆಗಳು ಯಾವಪ್ಪ ಅಂತಂದ್ರ ನಮ್ಮ ನೇತ್ರಗಳು. ನಾವು ಹೆಣ್ಮಕ್ಳು ಆರತಿ ಮಾಡ್ತಿರ್ತೀರಿ, ಅದು ಆರತಿ. ಅವು ಹೆಸರ ಆರತಿ. ಆರತಿ ಅಂತಂದ್ರ ಅವು ಆರ್ತಿರ್ತಾವ ಯಾವಾಗಲೂ. ಆದ್ರೆ ಈ ಭಗವಂತ ಹಚ್ಚಿದಂತ ಈ ಹಣತೆಗಳು ಎಂದೆಂದೂ ಆರುದಿಲ್ಲ. ಅದಕ್ಕ ಈ ಹಣತೆ ಆರದ ಹಾಗೆ, ಈ ಹಣತೆಗೆ ದೋಷ ಬರದ ಹಾಗೆ ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ. ಎಷ್ಟ್ ಚಂದ ಬರೀತಾರ ನೋಡ್ರಿ ಶರಣರು. ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಮನವು ತುಂಬಿದ ಬಳಿಕ ನೆನೆಯಿಲ್ಲ, ಮಹಂತ ಕೂಡಲ ಸಂಗಮ ದೇವನ. ಎಂತ ಅದ್ಭುತವಾಗಿ ನಮ್ಮ ಕಂಗಳು ತುಂಬಿರ್ಬೇಕಾದ್ರೆ ನಮ್ಮ ಇಷ್ಟಲಿಂಗವನ್ನ ನೋಡ್ಬೇಕು. ಅಂತರಂಗದ ಬೆಳಕನ್ನ ನಾವು ಹುಡುಕ್ಬೇಕಾಕತಿ. ಬಹಿರಂಗದ ಬೆಳಕಿನೊಳಗ ನೋಡಬಾರ್ದನ್ನ ನೋಡಬಾರ್ದು. ದೇವರು ಕೊಟ್ಟಿರ್ತಕ್ಕಂಥ ಈ ಕಂಗಳು ಎದಕ್ಕ? ಪವಿತ್ರವಾಗಿರ್ತಕ್ಕಂಥ ಕಾರ್ಯಗಳನ್ನ ನೋಡು. ದೇವರು ಕೊಟ್ಟಿರ್ತಕ್ಕಂಥ ಕಿವಿಗಳು ಎದಕ್ ಬೇಕು? ಇಂಥ ಶಿವಾನುಭವ ಗೋಷ್ಠಿಗಳನ್ನ ವಾರಕ್ಕೆ ಒಂದ್ಸಲ ಆದ್ರೂ ಇದನ್ನ ಪ್ರವಚನವನ್ನ, ಇಂಥ ನುಡಿಗಳನ್ನ ಕಿವಿಯೊಳಗೆ ಹಾಕಿಸ್ಕೋ. ಒಂದು ಮೊಬೈಲ್ ತಂದಿರ್ತಾನ ಮನುಷ್ಯ, ಒಂದು ಮೊಬೈಲ್ ತಂದಿರ್ತಾನ. ಮೊಬೈಲ್ಗೆ ಚಾರ್ಜ್ ಮಾಡಿದ್ರ ಅದು ಮೊಬೈಲ್ ಅನ್ಸ್ಕೋತೈತಿ, ಚಾರ್ಜೇ ಇಲ್ಲ ಅಂತಂದ್ರ ಅದು ಡೆಡ್ ಆಕೈತಿ. ಹಂಗ ಒಂದು ತಾಸು ನಾವು ಮೊಬೈಲ್ ಚಾರ್ಜ್ ಮಾಡಿದ 24 ತಾಸು ನಮಗದು ಮೊಬೈಲ್ ಹೆಂಗ್ ಚಾರ್ಜ್ ಕೊಡ್ತಾ ಇದೆಯೋ, ವಾರದೊಳಗ ಒಂದ್ಸಲ ಆದರೂ ಇಂಥ ಶಿವಾನುಭವ ಕಾರ್ಯಕ್ರಮ ಮಾಡಿದ್ರ ಈ ದೇಹವನ್ನುವಂತ ಮೊಬೈಲ್ ಚಾರ್ಜ್ ಆಗ್ತೈತಿ. ಅದಕ್ಕೆ ಶಿವಾನುಭವ ಕಾರ್ಯಕ್ರಮಗಳು, ಅನುಭವಗಳು, ಶರಣರ ನುಡಿದರ್ಶನಗಳನ್ನ ನಾವು ಜನಮಾನಸದಲ್ಲಿ ಬಿತ್ಕೋಬೇಕು. ಆ ಶಬ್ದಗಳನ್ನ ಕಿವಿಯೊಳಗ ಅನುಕರಿಸಬೇಕು. ನಾಲಿಗೆ ಭಗವಂತ ಕೊಟ್ಟಿರ್ತಕ್ಕಂಥ ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಧ್ವನಿ ತರಂಗವಾಗಿರೋದ್ರಿಂದ ಆ ನಾಲಿಗೆ ಯಾವತ್ತೂ ಒಳ್ಳೆಯದನ್ನೇ ನುಡಿಬೇಕು. ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ.
ಸದು ವಿನಯವೇ ಸದಾ ಶಿವನ ಒಲಮೆಯ ಕೂಡಲ ಸಂಗಮ ದೇವ. ಏನು ದೇವರನ್ನು ಒಲಿಸ್ಕೋಬೇಕಾಯ್ತಂತಂದ್ರ ನಾವೇನು ಹಿಮಾಲಯಕ್ಕೆ ಹೋಗುದು ಬೇಕಾಗಿಲ್ಲ, ಯಾವ ಗುಡ್ಡಗಾಡದ ಮ್ಯಾಗ ಹೋಗಿ ಕುಂದ್ರದ್ ಬೇಕಾಗಿಲ್ಲ, ಯಾವ ತಪಸ್ಸನ್ನು ಮಾಡೋದು ಬೇಕಾಗಿಲ್ಲ, ಯಾವ ಜಡೆ ಬಿಟ್ಟು ಹೋಗಿ ಹಿಮಾಲಯ ಪರ್ವತದಲ್ಲಿ ಕೂಡೋದು ನಮ್ಗೆ ಬೇಕಾಗಿಲ್ಲ. ಏನ್ ಬೇಕು? ಮೃದು ವಚನಗಳಿರ್ಬೇಕು. ಬಸವಣ್ಣನವರು ಬಹಳ ಸರಳ ಹೇಳ್ತಾರ ನೋಡಿ, ಜೀವನ ದರ್ಶನವನ್ನು ಬಹಳ ಸರಳ ಹೇಳ್ತಾರ ಅವರು. ಮೃದು ವಚನವೇ ಸಕಲ ಜಪಂಗಳು, ಯಾವ ಕೋಟಿ ಜಪ ಅದಕ್ಕಿಂತಲೂ ಹೆಚ್ಚು. ಯಾಕ? ಬನ್ನಿ ಏನು ಬಂದಿರಿ ಹರುಳವಿದ್ದಿರಿ ನಿಮ್ಮ ಮನೆ ಐಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದರೆ ನೆಲ ಕುಳಿಯುವುದೇ, ಕೊಡದಿದ್ದೋದೆಂದಿಳಿದು ಕೊಡದಿರ್ದಡೆ ಭಿನ್ನಹ ಗೈದೊಡೆ ನಿಮ್ಮ ಮನೆ ಐಸಿರಿ ಹಾರಿ ಹೋಗುವುದೇ. ಪ್ರಶ್ನೆ ಕೇಳ್ತಾರ ಅವರು. ಏನಪ್ಪಾ ಬಂದವರಿಗೆ ಒಳ್ಯಾಕ ಬರ್ರಿ ಅನ್ನುವಂತಹದ್ದು ಕಲಿ. ಅಲ್ಲೇ ಬಂದು ನಿಂತು ಆ ಯಾರ ಇಲ್ಲ ನಡ್ರಿ ಅಂತ ಅಂದ್ಬಿಟ್ಟೆ ಅಂದ್ರ ಅದು ವಚನ ಅನ್ಸೋದಿಲ್ಲ. ಮೃದು ವಚನವೇ ಸಕಲ ಜಪಂಗಳು. ಕೋಟಿ ಜಪ ಮಾಡೋದಕ್ಕಿಂತಲೂ ಹೆಚ್ಚಿನ ಯಾವ್ದಪ್ಪ ಅಂತಂದ್ರ ಬಂದವರ ಜೊತೆ ಸರಿಯಾದ ರೀತಿಯಿಂದ ಗೌರವಪೂರ್ವಕವಾಗಿರ್ತಕ್ಕಂಥ ಮಾತುಗಳಿರಲಿ. ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಹೇಳಿದ್ರು ಅನುಭಾವಿಗಳು, ಶರಣರು. ಮಾತನ್ನ ಜ್ಯೋತಿರ್ಲಿಂಗ ಮಾಡಿದ್ರು, ಮಾತನ್ನ ಮಾಣಿಕ್ಯ ಮಾಡಿದರು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದ್ ಹೌದೆನಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ ಎಂತೊಲಿವನಯ್ಯ. ನೋಡ್ರಿ, ಪ್ರಶ್ನಾರ್ಥಕ ಅಲ್ಲೇ ಅದ, ಉತ್ತರನೂ ಅಲ್ಲೇ ಅದ. ಶರಣರ ವಚನದೊಳಗ ಪ್ರಶ್ನೆನೂ ಅಲ್ಲೇ ಇರ್ತಾವ, ಉತ್ತರನೂ ಅಲ್ಲೇ ಇರ್ತಾವ. ಪ್ರಶ್ನೆನೂ ಅಲ್ಲೇ ಇರ್ತಾವ, ಉತ್ತರನೂ ಅಲ್ಲೇ ಇರ್ತಾವ. ಜೀವನ ದರ್ಶನ ಹೇಳ್ತಾರೆ. ಇನ್ನೊಬ್ರು ಮಹಾನ್ ಕವಿಗಳು ಬರೀತಾರೆ, ಇದನ್ನು ಮುಗಿಸಿಬಿಡ್ತೀನಿ. ಜೀವದೊಳು ನೀತಿ ವಿಧನಾಗು ಪೊರೆ ಪೊರ್ದಿ ದರನೆಂದು ಬೆಸಸುವ, ಪೊರೆ ಪೊರ್ದಿ ದರನೆಂದು ಬೆಸಸುವ. ಎಷ್ಟು ನೀ ಮಾಡಿದಿಪ್ಪ ಅಂತಂದ್ರ ನಿನಗೆ ಜೀವನ ಮುಕ್ತಿ ಆಗ್ತಿ ಅಂತ ತಿಳ್ಕೊಂಡು ಹೇಳ್ತಾರ. ಜೀವನ ಮುಕ್ತ ಅವಸ್ಥೆ ನಮಗ ಬರ್ಬೇಕಾಗ್ತೈತಿ. ಒಂದು ದಾನ ಜೀವರೊಳಗೆ ನಾವ್ ಏನಿರ್ಬೇಕಪ್ಪ ಅಂತಂದ್ರ, ದೇವರು ನಮಗ ಕಣ್ಣನ್ನು ಕೊಟ್ಟ, ಹಲ್ ಕೊಟ್ಟ, ತಲೆಗಳಲ್ಲಿ ಈ ಬದುಕನ್ನ ಕೊಟ್ಟ. ಆದ್ರೂ ಕೂಡ ಅವ ಏನ್ ಮಾಡ್ತಾನಪ್ಪ ಅಂತಂದ್ರ, ನಾವು ತಪ್ಪಿದಾಗ ನಮಗ ನೋಟಿಸ್ ಕಳಿಸ್ತಾನ. ನಾವು ತಪ್ಪಿ ನಡೆದೆವು, ತಪ್ಪಿ ನುಡ್ದೆವು, ತಪ್ಪಿ ಮಾತಾಡಿದೆವು, ತಪ್ಪಿ ನಮ್ಮ ಬದುಕಿನೊಳಗ ಎಚ್ಚರಿಸ್ತಾನವ. ಒಂದೊಂದು ನೋಟಿಸ್ಗಳನ್ನು ಕೊಡ್ತಾನ. ಮೊಟ್ಟ ಮೊದಲೇದಾಗಿ ನಮಗ ನೋಟಿಸ್ ಕೊಡೋದು ಯಾವ್ದಕ್ಕಪ್ಪ ಅಂತಂದ್ರ, ನನಗ್ ವಯಸ್ಸಾತು, ನನ್ನ ಸಾವಿನ ಕಡೆಗೆ ನನ್ನ ಪಯಣ ಸಾಗಿದೆ ಅನ್ನೋದಕ್ಕಾಗಿ ಕಣ್ಣನ್ನ ಮಬ್ಬು ಮಾಡಿಬಿಡ್ತಾನ. ಅವಾಗ ನಾವೇನ್ ಮಾಡ್ತೀವಿ? ಕಣ್ಣು ಕೊಟ್ಟಂತ ನೋಟಿಸ್ಗೆ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರ, ಆ ದೇವರಿಗೆ ಮೋಸ ಮಾಡಿ ನಾವು ಕನ್ನಡಕ ಹಾಕೊಂತೀವಿ. ನೋಟಿಸ್ ಅನ್ನ ನಾವು ರದ್ದು ಮಾಡಿದೆವು, ಚಸ್ಮಾ ಹಾಕೊಂಡ್ ಕೂತೇವು. ದೇವ್ರು ಕೊಟ್ಟಿರ್ತಕ್ಕಂಥ ವಾರ್ನಿಂಗ್ ಅದು. ನೋಡಪ್ಪ, ಶಿವನಾಮವನ್ನ ನುಡಿಲಿಲ್ಲ, ಶಿವನ ಭಜನೆ ಮಾಡ್ಲಿಲ್ಲ, ಶಿವ ಕೀರ್ತನೆಯನ್ನ ಕೇಳಲಿಲ್ಲ, ನಿನ್ನ ಜನ್ಮ ವ್ಯರ್ಥವಾಯ್ತು ಅಂತ ತಿಳ್ಕೊಂಡು ನೋಟಿಸ್ ಕಳಿಸಿದ. ಆ ಕೊಟ್ಟಂತ ನೋಟಿಸ್ಗೆ ನಾವ್ ಏನ್ ಮಾಡಿದೆವು? ಕಣ್ಣಿಗೆ ಚಸ್ಮಾ ಹಾಕೊಂಡು ಕೂತೇವು.
ಮುಂದ ಮತ್ ಇನ್ನೊಂದು ನೋಟಿಸ್ ಬಿಟ್ಟ, ಬಾಯನ ಹಲ್ ಬೀಳ್ಸಲಾಕ್ ಹತ್ತಿದ. ಬಾಯನ ಹಲ್ ಬೀಳ್ಸಲಾಕ್ ಹತ್ತಿದ ಕೂಡ ನಾವೇನ ಮಾಡಿದೆವು? ಸಟ್ ಹಾಕ್ಸ್ಕೊಂಡೆವು. ಹಲ್ಲಿನ ಸಟ್ ಹಾಕ್ಸ್ಕೊಂಡ ತಿಳ್ಕೊಂಡು ಹಲ್ಲಿನ ಸಟ್ ಹಾಕ್ಸ್ಕೊಂಡೆವು. ಒಂದು ಜೋಕ್ ನೆನಪಾಕತಿ. ಒಂದಿಬ್ರು ಮುದುಕ ಮುದುಕಿ ಇದ್ರಂತ. ಒಂದ್ ಮುದುಕ ಮುದುಕಿ ಇದ್ದು ಎರಡು ಕೂಡಿ ಒಂದು ಹೋಟೆಲ್ಕ್ ಹೋಗಿದ್ರು. ಒಂದು ಹೋಟೆಲ್ದೊಳಗ ಇಬ್ರು ಇಡ್ಲಿ, ಪುರೆ, ಬಜಿ ಏನ್ ಬೇಕು ಅದನ್ನೆಲ್ಲ ತರಿಸಿ, ಮುಪ್ಪಾನ ಮುದುಕರಾಗಿದ್ರು, ತಲಿ ಬೆಳಗಾಗಿತ್ತು, ಕೈಕಾಲೆಲ್ಲ ನಡುಗುತ್ತಿದ್ದು. ಇಬ್ರು ಕೂತಿದ್ರು. ವೇಟರ್ ಬಂದ್ ಹೇಳಿದ, ಏನ್ ಬೇಕು ಹೇಳ್ರಿ ಅಂತ ತಿಳ್ಕೊಂಡ್ ಹೇಳಿ ಕೇಳ್ದ. ಅವಾಗ ವೇಟರ್, ಇಲ್ಲಪ್ಪ ನಮಗ್ ಇಡ್ಲಿ ಕೊಡು, ಪುರೆ ಕೊಡು, ಬಜಿ ಕೊಡು, ಏನ್ ಬೇಕೆಲ್ಲ ಕೊಡು ಅಂತ ಹೇಳಿ ಇಬ್ರಿಗೆ ಒಂದೊಂದ್ ಪ್ಲೇಟ್ ಹಚ್ಚಿ ಮುಂದಿಟ್ಟ. ಆದ್ರ ಮುದುಕ ತಿನ್ನಾಕತ್ತಿದ, ಮುದುಕಿ ಸುಮ್ಮನೆ ಕುಂತ್ಕೊಂಡ್ಲು ನೋಡ್ಕೊಂತ ಕೈ ಮುಕ್ಕೊಂಡ್ ಕೇಸಿ. ಆ ಕೊಟ್ಟಂತ ಹೋಟೆಲ್ ಮಾಲಕ ಗನಿಸ್ತು, ಎಷ್ಟು ಗಂಡನ ಮೇಲೆ ಈ ಹೆಣ್ಮಳಿಗೆ ಭಕ್ತಿ ಐತಲ್ಲಪ್ಪ. ಗಂಡ ತಿಂದು ಅವ ಮುಗಿಸಿ ಕೈ ತೊಳ್ಕೊಂಡು ತಾನ್ ತಿನ್ಬೇಕಂತ ತಿಳ್ಕೊಂಡು ಹೇಳಿ ಎಷ್ಟು ಅನ್ಯೋನ್ಯ ಪ್ರೀತಿ ದಂಪತಿಗಳಿದ್ರ ಹಿಂಗಿರ್ಬೇಕು ನೋಡು ಅಂತ ತಿಳ್ಕೊಂಡು ಹೇಳಿ ಆ ವೇಟರ್ ಬಂದ್ ಏನಂದ, ಯಾಕಜ್ಜಿ ನಿನ್ ಮುಂದೆ ಇಟ್ಕೊಂಡ್ ಕೂತೀರಿ, ಯಾಕೆ ಊಟ ಮಾಡಲ್ಲಿ ಅಂತ ಕೇಳ್ದ. ತಮ್ಮ ನೀ ಏನಂತ ತಿಳ್ಕೊಂಡಿ ಅಂದ್ಲಕ್ಕಿ. ನೀ ಏನಂತ ತಿಳ್ಕೊಂಡಿದಿ? ಇಲ್ಲ, ಗಂಡನ ಮ್ಯಾಲ ಎಷ್ಟು ಸ್ನೇಹ ಐತಲ್ಲ ನಿಮ್ದು, ದಂಪತಿಗಳಿದ್ರ ನಿಮ್ಮಂಗಿರ್ಬೇಕು ನೋಡ್ರಿ ಅಂತ ತಿಳ್ಕೊಂಡು ಆ ವೇಟರ್ ಅನ್ನಂತ, ನೀ ತಿಳ್ಕೊಂಡದ್ದು ತಪ್ಪು ತಮ್ಮ, ಇಬ್ರು ಕೂಡ ಒಂದೇ ಸಟ್ಟದ ಹಲ್ಲಿಂದು ಅವ ಹಾಕೊಂಡ್ ತಿನ್ನಕತ್ತೇನ, ಆಮ್ಯಾಲ ನಾ ತಿಂತೀನಿ ಅಂತ ಹೇಳಿದ್ದು. ಹಂಗ ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ನೋಟಿಸ್ ಹಲ್ ಕಳಸ, ಹಲ್ ಹೋಗ್ಕೊಳ್ಳಿ, ಹಲ್ ಸಟ್ ಹಾಕಿ ಅವನಿಗೆ ಮೋಸ ಮಾಡಿದೆವು. ಆದ್ರೂ ಕೂಡ ದೇವನ ಕಡೆ ನಾವು ಒಲವನ್ನ ತೋರ್ಲಿಲ್ಲ. ಮತ್ತ ಮೂರನೇ ನೋಟಿಸ್ ಕೊಟ್ಟ, ಕೂದಲನ್ನ ಬೆಳಗ ಮಾಡಿದ. ಇದು ಅರ್ಥ ಏನಪ್ಪಾ ಅಂತಂದ್ರ ನಾವು ಸಾವಿನ ಮನೆ ಕಡೆಗೆ ನಾವು ಹೊಂಟಿವಿ ಅಂತ. ಆದ್ರೂ ಕೂಡ ನಾವು ಏನ್ ಮಾಡಿದ್ವಿ, ಮತ್ತ ಬಣ್ಣ ಹಚ್ಕೊಂಡೆವು. ಅದು ಅಂತೈತಿ, ಬಣ್ಣ ಹಚ್ಕೊಂಡಿಲ್ಲ ತಮ್ಮ ಕೂದಲಂತವ, ಆ ಬಣ್ಣ ಅಂತವ, ಒಂದ್ ತಿಂಗಳ ತಡಿ ನಾ ಕಡೆಕಾನಿ ಅಂದ್ರ ನಿನ್ನ ಬಣ್ಣ ಬೈಲಿಗೆ ಬೀಳ್ತೈತಿ ಅಂತೈತಿ. ನೋಡ್ರಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಜೀವನ ಸಂದೇಶ ಅದ್ರೊಳಗ ನಾವು ನೋಡ್ತೀವಿ ಅಂತ. ಹೂವು ಅಂತೈತಿ, ಹೂವ ಮದುವ್ಯಾಗ ನೀವು ನನ್ನ ಮೇಲೆ ಹೂವು, ಒಂದು ಹೂವು ಅರಳತೈತಿ, ಹೂವು ಅರಳಿ ಮುಂಜಾನೆ ಅರಳಿ ಸಾಯಂಕಾಲ ಬಾಡಿ ಹೋಗುದ್ರೊಳಗ ಪರಮಾತ್ಮನ ತಲೆ ಮೇಲೆ ಹೋಗಿ ಕೂಡ್ತೈತಿ. ಅದು ತನ್ನ ಜೀವನವನ್ನ ಸಾರ್ಥಕ ಮಾಡ್ಕೋತೈತಿ. ಬೇಲಿಯೊಳಗ ಬೆಳೆದಿರತಕ್ಕಂತ ಒಂದು ಹೂ, ಕಾಡು ಹೂವು, ಅದು ಭಗವಂತನ ತಲೆ ಮೇಲೆ ಕುಂತು ಜೀವನ ಸಾರ್ಥಕ್ಯ ಮಾಡ್ಕೋತೈತಿ. ನಾನು ಧನ್ಯನಾದೆ ಅಂತ ಹೇಳ್ತೈತಿ. ಆದ್ರ 100 ವರ್ಷ ನಮಗ ದೇವರು ಭಗವಂತ ಕೊಟ್ಟಿರ್ತಾನ. ಆ ಆತ್ಮದೊಳಗ ಭಗವಂತನನ್ನು ಕೃಪೆಯನ್ನು ನಾವು ಏನಪ್ಪಾ ಅಂತಂದ್ರ ಮಾಡ್ತಾ ಇರುದಿಲ್ಲ. ಹಂಗ ಹೇಳ್ತಾನ ಆ ಹೂ ಹೇಳುತ್ತ, ನೀವು ಮದುವೆ ಒಳಗ ನನ್ನ ಮ್ಯಾಗ, ಮದುವೆ ಒಳಗ ನನ್ನ ಮ್ಯಾಗ, ನೀವು ಸತ್ತ ಮ್ಯಾಗ ನಾ ನಿನ್ ಮ್ಯಾಗ ಅಂತ ಹೇಳ್ತ.
ಹೂ ಜಗತ್ತಿಗೆ ಸಂದೇಶವನ್ನು ಕೊಡ್ತದೆ ಒಂದು ಹೂ. ಅದಕ್ಕಾಗಿ ಇಟ್ಟರೆ ಸಗಣಿಯಾದೆ ನೋಡ್ರಿ. ಇಟ್ಟರೆ, ನಾವು ಸಣ್ಣವರಿದ್ದಾಗ ಓದ್ತಿದ್ದೇವೆ ಕುರ್ನೆಲ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ, ನೀನಾರಿಗಾದೆಯೋ ಎಲೆ ಮಾನವ ಅಂತ ಆ ನಮಗ ಗೋಮಾತೆ ಕೇಳ್ತೈತಿ. ನೀನಾರಿಗಾದಿ, ತಟ್ಟಿದ ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ ಅಂತ ತಿಳ್ಕೊಂಡು ಹೇಳಿ ಅದು ಆ ಗೋವು ನಮಗೆ ಪ್ರಶ್ನೆ ಮಾಡ್ತೈತಿ. ನೀನಾರಿಗಾದೆಯೋ ಎಲೆ ಮಾನವ, ಪ್ರಶ್ನಾರ್ಥಕ. ನೀನಾರಿಗಾದೆಯೋ ಎಲೆ ಮಾನವ, ಅಟ್ಟಕ್ಕೆ ಏಣಿಯಾದೆ, ಅಟ್ಟಕ್ಕೆ ಅಟ್ಟಕ್ಕೆ ಆದೆ, ಅಟ್ಟಕ್ಕೆ ಏಣಿಯಾದೆ. ಕಾಲು ಮುರಿದವರಿಗೆ ಹಲೋ ಕೇಳ್ತದನ್ರಿ? ಹಲೋ ರೀ,
ಸರ್, ಯಾಕೋ ಸೌಂಡ್ ಕಟ್ ಆಗತೈತಿ.
ಕೇಳ್ತದ್ರಿ? ಒಂದ್ ಯಾವ್ದೋ ಒಂದ್ ಫೋನ್ ಬರಕತ್ತದ್ರೆ. ಅಟ್ಟಕ್ಕೆ ಏಣಿಯಾದೆ, ಕಾಲು ಮುರಿದವರಿಗೆ ಊರುಗೋಲಾದೆ, ಮಾನವ ನೀನಾರಿಗಾದೆಯೋ. ನೋಡ್ರಿ, ಆ ಬಿದಿರು ಕೇಳ್ತೈತಿ ನಮ್ಮನಗ. ನಾನಾರಿಗಲ್ಲದವಳು ಬಿದಿರು, ನಾನಾರಿಗಲ್ಲದವಳು. ನೋಡ್ರಿ, ತಿಪ್ಪೆಯ ಕೆಳಗಿದ್ದೆ ಅದರುದ್ದ ಬೆಳೆದಿದ್ದೆ, ತಿಪ್ಪೆಯ ಕೆಳಗಿದ್ದೆ ಅದರುದ್ದ ಬೆಳೆದಿದ್ದೆ, ಸಣ್ಣ ಸಣ್ಣ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಕೇರುವ ಮರವಾದೆ ಬಿದಿರು ನಾನಾರಿಗಲ್ಲದವಳು. ಒಂದು ಬಿದಿರು ಹೇಳ್ತೈತಿ, ತಮ್ಮ ಹುಟ್ಟುತ್ತ ನಾನು ಹುಲ್ಲಾಗಿದ್ದೆ, ಬೆಳೆಯುತ್ತ ತಿಪ್ಪೆ ಅದರುದ್ದ ಬೆಳೆದಿದ್ದೆ, ನಾನಾರಿಗಾದೆ ನೀನಾರಿಗಾದೆಯೋ ಎಲೆ ಮಾನವ ಅಂತ ಕೇಳ್ತೈತಿ. ಉತ್ತರನು ಅಲ್ಲೇ ಐತಿ, ನೀನಾರಿಗಾದೆಯೋ ಎಲೆ ಮಾನವ. ಪ್ರಶ್ನೆ ತೆಗೆದು ಬಿಟ್ರ ನೀನಾರಿಗಾದೆ, ನೀನಾರಿಗಾದೆ ಅಂತ. ಹೆಣ್ಣಿಂಗಾದೆ, ಹೊನ್ನಿಂಗಾದೆ, ಮಣ್ಣಿಂಗಾದೆ. ಯಾರಿಗಾದಿಪ್ಪ ಅಂತಂದ್ರ ನೀನು ಬರೇ ಹೆಣ್ಣು ಹೊನ್ನು ಮಣ್ಣು ಇದಕ್ಕ ನೀನ್ ಆದಿಪ್ಪ. ಅದಕ್ಕ ನಿನ್ನ ಜೀವನದ ನಿಜ ದರ್ಶನವನ್ನ ಮರೆತು ನೀನೇನಪ್ಪಾ ಅಂತಂದ್ರ ನೀನು ನಿನ್ನ ಬದುಕನ್ನೇ ಹಾಳು ಮಾಡ್ಕೊಂಡಿಪ್ಪ ಅಂತ ತಿಳ್ಕೊಂಡು ಹೇಳಿ ಸಿದ್ದಯ್ಯ ಪುರಾಣಿಕರು ಒಂದು ಮಾತನ್ನು ಬರೀತಾರೆ. ಕಾದಿ ಯೋಧನೆಯಾಗು, ಕಾದಿ ಯೋಧನೆಯಾಗು, ಶ್ರಮಿಕ ವಣಿಕನೇ ಆಗು, ಖಾದಿ ಯೋಧನೆ ಆಗು, ಶ್ರಮಿಕ ವಣಿಕನೆ ಆಗು, ದುಡಿದು ಗಳಿಸಿ ಏನಾದರಾಗು, ಮೊದಲು ನಿನ್ನೊಲವಿನಂತಾಗು, ನೀನು ಮೊದಲು ಮಾನವನಾಗು ಅಂತ ಹೇಳಿ. ಹಂಗಾರ ನಾವು ಮಾನವರಲ್ಲೇನು? ಮಾನವರಲ್ಲೇ ನಾವು? ಒಬ್ಬ ಪ್ರಶ್ನೆ ಮಾಡಿದಂತ, ಹಂಗಲ್ರಿ ಮಾನವರ ಅಲ್ಲ ನಾವು, ನಮ್ಗೆ ಬೇಕಾದಂಗ ಕೈಯ ಕಾಲ ಮುಖ ಮಾರಿ ಎಲ್ಲ ಅದ, ನಾವು ಮಾತಾಡ್ತೀವಿ, ಮಾನವರಲ್ಲೇನು? ಹೌದು, ಮಾನವರು.